ನಿಂತರೆ ನ್ಯಾಯಕ್ಕಾಗಿ ಹೇಳುವ ಎಲ್ಲ ಕೂಗಿ, ಉಸಿರಿರುವವರೆಗೂ ಇರ್ತೀವಿ ನಿಮ್ಮಿಂದೆ. ಇನ್ನೊಂದ್ಸತಿ ಹೇಳ್ತೀನಿ. ನಿಂತರೆ ನ್ಯಾಯಕ್ಕಾಗಿ ಹೇಳುವ ಎಲ್ಲ ಕೂಗಿ, ಉಸಿರಿರುವವರೆಗೂ ಇರ್ತೀವಿ ನಿಮ್ಮಿಂದೆ. ಹಾಗೇನೆ ಏಪ್ರಿಲ್ 10ನೇ ತಾರೀಕು ಮುಖ್ಯ ಚಿತ್ರಮಂದಿರವಾಗಿ ಇದೇ ಪ್ರಸನ್ನ ಥಿಯೇಟರ್ ಅಲ್ಲೇ ನಮ್ದು ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ದಯಮಾಡಿ ಎಲ್ಲರೂ ಬನ್ನಿ, ಒಟ್ಟಿಗೆ ಕೂರಿ ಸಿನಿಮಾ ನೋಡೋಣ ಅಂತ ಕೇಳ್ಕೊಂತೀನಿ ಅಣ್ಣ. Thank you so much ಅಣ್ಣ ಎಲ್ಲರಿಗೂ.
Thank you so much Dhanveer sir. Dialogue ಬೇಕಂತ ಅವರೆಲ್ರಿಗೂ, ಡೈಲಾಗ್ ಬೇಕಂತ ಎಲ್ರಿಗೂ ಈಗ. ಎಸ್, ಒಂದು ಸ್ಪೆಷಲ್ ಡೈಲಾಗ್ ನಿಮ್ಮೆಲ್ರಿಗೋಸ್ಕರ. ಈಗ ಗ್ರೂಪ್ ಫೋಟೋಗಾಗಿ ನಮ್ಮ ಇಡೀ ತಂಡ ವೇದಿಕೆ ಮೇಲೆ ಬರಬೇಕು. ಫಾರ್ the group photo ನೀವು ಕ್ಲಿಯರ್ ಮಾಡಬೇಕಲ್ಲಿ, ಗ್ರೂಪ್ ಫೋಟೋ ತೆಗಿಬೇಕು. ಸೊ ಪ್ಲೀಸ್ ಬೌನ್ಸರ್ಸ್, ಬೌನ್ಸರ್ಸ್ ದಯವಿಟ್ಟು ಬರಬೇಕು, ಕ್ಲಿಯರ್ ಮಾಡಿಸಿ. ಅಲ್ಲಿ ಗ್ರೂಪ್ ಫೋಟೋಗೆ ರೀಷ್ಮಾ ಅವರೆಲ್ಲ ಮೇಲೆ ಬರಬೇಕು.
ಎಲ್ಲ ದಯವಿಟ್ಟು ಕೆಳಗಿಳಿರಪ್ಪ, ಇಳೀರಿ, ಹೇಳಿರಿ, ಕೆಳಗಿಳಿರ ಬ್ರದರ್, ಕಳ್ಸಿ ಎಲ್ಲಾರನು ಹಿಂದೆ ಕಳ್ಸಿ. ಅಣ್ಣ ದಯವಿಟ್ಟು ಕೆಳಗೆ ನಡೀರಣ್ಣ,
ಎಸ್, ಸ್ಟೇಜ್ ಕ್ಲಿಯರ್ ಮಾಡಬೇಕು, ದಯವಿಟ್ಟು ಸ್ಟೇಜ್ ಕ್ಲಿಯರ್ ಮಾಡಬೇಕು. ಈಗ ಚಿತ್ರತಂಡದ ಗ್ರೂಪ್ ಫೋಟೋವನ್ನು ತೆಗೆಯಲಾಗುತ್ತೆ.
ದಯವಿಟ್ಟು ನಡೀರಪ್ಪ, ಎಲ್ಲ ಕೆಳಗೆ ನಡೀರಿ, ಎಲ್ಲ ತಳ್ಬೇಡಿ, ತಳ್ಬೇಡಿ, ಆಯ್ತು ತಳ್ಬೇಡಿ.
ಮುಖ್ಯವಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀವಿ. Thank you so much. ಅದೇ ರೀತಿಯಾಗಿ ಗಳಿಗೆ thank you so much. ನಿಮ್ಮ ಕೆಲಸ ಒಂದು ಸ್ವಲ್ಪ ಜಾಸ್ತಿ ಮಾಡಿಸಿದ್ವಿ ನಾವು, for sure. So thank you so much. ಇದರೊಂದಿಗೆ ಟ್ರೈಲರ್ ಲಾಂಚ್ ಕಾರ್ಯಕ್ರಮವನ್ನು ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ವಿ. ಮತ್ತೆ ಸಿಗೋಣ, ನಮಸ್ಕಾರ.